ಭಗವಾನ್ ಶರಣು, ಭಗವತಿ ಶರಣು, ದೇವನೇ ಶರಣು, ದೇವಿ ಶರಣು, ಭಗವಾನೇ ಭಗವತಿಯೇ, ದೇವನೇ ದೇವಿಯೇ. ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ayyappa. ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ayyappa. ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ayyappa.
ಸೊ ಫೈನಲ್ ಆಗಿ ದೇವಸ್ಥಾನದಿಂದ ಇವಾಗ ಬಸ್ಸಲ್ಲಿ ಕೂತಿದೀವಿ. ನಮ್ ಜೊತೆ ನಟರಾಜ್ ಸ್ವಾಮಿ ಅವರು ಇದ್ದಾರೆ. ಹಾಯ್ ಸ್ವಾಮಿ. ಬಜ್ಜಿ ಸ್ವಾಮಿ ಅವರಿಗೆ ಶೈನೆಸ್ ಜಾಸ್ತಿ ಅನ್ಸುತ್ತೆ ಸ್ವಾಮಿ.
ಈಗ ನಾವು ನಂಜನಗೂಡು ಮಾರ್ಗವಾಗಿ ಶಬರಿಮಲೆಗೆ ಹೋಗೋಕೆ ಅಂತ ಪ್ಲಾನ್ ಮಾಡಿದ್ದೀವಿ. ನಂಜನಗೂಡಲ್ಲಿರುವಂತಹ ಶ್ರೀಕಂಠೇಶ್ವರ ದೇವರ ದರ್ಶನವನ್ನ ಮಾಡಿ ನಮ್ಮ ಪ್ರಯಾಣವನ್ನ ಶುರು ಮಾಡ್ತಾ ಇದ್ದೀವಿ.
ನಂಜನಗೂಡಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಶಬರಿಮಲೆಗೆ ಹಂಗೆ ಹೋಗ್ತೀವಿ.
ನಾವು ನಂಜನಗೂಡು ರೀಚ್ ಆಗೋಷ್ಟೊತ್ತಿಗೆ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಸೊ ಇಲ್ಲೇ ಪ್ರಸಾದವನ್ನು ಸ್ವೀಕರಿಸಿ ಹೊರಡ್ತೀವಿ. ಸಂಜೆ ಏಳುವರೆಯಿಂದ ಬೆಳಗಿನ ಜಾವ ನಾಲ್ಕೂವರೆವರೆಗೂ ಗುರುಸ್ವಾಮಿಗಳು hirimudi ಯನ್ನು ಕಟ್ತಾ ಇದ್ರು. ಎಲ್ಲ ಸ್ವಾಮಿಗಳು ಅಲ್ಲಿಯವರೆಗೆ ಭಜನೆಯನ್ನು ಮಾಡ್ತಾ ನಿದ್ದೆ ಇಲ್ಲದೆ ಸ್ವಲ್ಪ ಟಯರ್ಡ್ ಆಗಿತ್ತು. ಪ್ರಸಾದವನ್ನು ಸ್ವೀಕರಿಸಿದ ನಂತರ ಎಲ್ಲರೂ ನಿದ್ರೆಗೆ ಜಾರಿ ಮಲ್ಕೊಂಡಿದ್ವಿ. ಸುಮಾರು ಐನೂರ ಅರವತ್ತು ಕಿಲೋಮೀಟರ್ ದಾಟಿ ಆಲ್ರೆಡಿ ನಾವು kerala ಬಾರ್ಡರ್ಗೆ ಬಂದಿದ್ದೀವಿ.
ಸುಮಾರು ಸ್ವಾಮಿಗಳು ಬಂದಿದ್ದಾರೆ ಸುಮಾರು ಜಿಲ್ಲೆಗಳಿಂದ. ನೋಡಿ, ಸಹಸ್ರಾರು, ಇದೆಲ್ಲ karnataka ದಿಂದ ಬಂದಿರೋ ಗಾಡಿಗಳೇ, ಸಹಸ್ರಾರು ಜನ.
ನಮ್ಮ ಭಕ್ತಾದಿಗಳು ಎಲ್ಲ ಪಯಣ ಮಾಡಿ ಸುಸ್ತಾಗಿ ಬಂದು ಇಲ್ಲಿ ಅವರಿಗೆ ಆಹಾರವನ್ನು ಪದಾರ್ಥವನ್ನು ಸ್ವೀಕರಿಸಲು ಒಂದು ಸ್ಥಳವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಧನ್ಯವಾದಗಳು. ಒಳ್ಳೆ ಜಾಗ, ಪ್ಲೇಸ್ ತುಂಬಾ ನೀಟಾಗಿದೆ.
ನೀವು ಯಾರಿಗೆ ಧನ್ಯವಾದ ಹೇಳ್ತಾ ಇದ್ದೀರಾ ಸ್ವಾಮಿ?
ಶೌ ಧನ್ಯವಾದ ಇದನ್ನು ಮಾಡಿದಂತಹ ಭಕ್ತರಿಗೆ.
ಹಾ
ಮತ್ತೆ ಶೌಚಾಲಯ ತುಂಬಾ ಚೆನ್ನಾಗಿದೆ.
ಹಾ
ಊಟದ ವ್ಯವಸ್ಥೆ ಮಾಡ್ಕೊಳ್ಳೋಕೆಲ್ಲ ಜಾಗ ವಿಶಾಲವಾಗಿದೆ.
ಹಾ ಹಾ ಗುಂಡಸ್ವಾಮಿ ಅವರೆಲ್ಲೇ ನಿಂತವ್ರೆ.
ಬಸ್ ಪಾರ್ಕಿಂಗು ವಿಶಾಲವಾಗಿದೆ.
ಈಗ ಸದ್ಯಕ್ಕೆ ಅಡಿಗೆ ಆಗಿದೆ, ಬಜ್ಜಿ ಬಜ್ಜಿ ಮಾಡ್ತಾ ಇದ್ದಾರೆ.
ಅಡುಗೆನ ಮಾಡಿದ ನಂತರ ಎಲ್ಲರೂ ಶರಣು ಕೂಗಿ ayyappa ನ ನೆನೆದು ಊಟವನ್ನು ಮಾಡಲಾಗುತ್ತೆ.
karnataka ಬಾರ್ಡರ್ ಮುಗಿಸ್ಕೊಂಡು ಗುರುವಾಯೂರು ಹೋಗೋಕೆ ಸಿದ್ಧವಾಗ್ತಾ ಇದೀವಿ. ಭೋಜನ ಮಾಡ್ಕೊಂಡು ಸಿದ್ಧವಾಗಿ ಹೋಗ್ತಾ ಇರೋದು.
ಹೌದು ಸ್ವಾಮಿ, ನಡ್ರಿ ಮೊದ್ಲು ಹೋಗೋಣ.
ತೇರ್ ಎಳ್ಕೊಂಡು.
ಇಲ್ಲಿಂದ ನಾವು ಐದು ಸಾವಿರ ವರ್ಷಗಳ ಇತಿಹಾಸವಿರುವ ಗುರುವಾಯೂರ್ಗೆ ಹೋಗ್ತಾ ಇದ್ದೀವಿ. ಗುರುವಾಯೂರ್ನ ಗುರುವಾಯೂರಪ್ಪನ್ ಅಂತ ಕರೆಯಲಾಗುತ್ತೆ. ಗುರು ಅಂದ್ರೆ ಬ್ರಹ್ಮಸ್ಪತಿ, ವಾಯು ಅಂದ್ರೆ ವಾಯುದೇವ ಹಾಗೂ ಅಪ್ಪನ್ ಅಂದ್ರೆ ಪ್ರಭು ಎಂದರ್ಥ. ಗುರು ಬ್ರಹ್ಮಸ್ಪತಿ ಹಾಗೂ ವಾಯುದೇವರಿಂದಾಗಿಯೇ ಶ್ರೀಕೃಷ್ಣನು ಇಲ್ಲಿ ನೆಲೆಸಿದ್ದಾನೆ ಅಂತ ಹೇಳಲಾಗುತ್ತೆ.
ತಕ ಜಂ ತಕ ರಂ ತಕ ದ ಜಂ ತರಿ ತಕ ಜಂ ಜಕ ತರಿ ಕಿಟ ತಕ ಜಂ ತಕ ಜಂ ತಕ ರಂ ತಕ ದ ಜಂ ತರಿ ತಕ ಜಂ ಜಕ ತರಿ ಕಿಟ ತಕ ಜಂ ತಕ ಜಂ ತಕ ರಂ ತಕ ದ ಜಂ ತರಿ ತ ಜಂ ಜಕ ತರಿ ತ ಜಂ ತಕ ಜಂ ಜಂ ತತ್ ತತ್ ತಕ ರಂ ಜಂ ತತ್ ತತ್ ತಕ ಣಂ ಜಂ ತತ್ ತತ್ ತಕ ದಿಕ್ಕು ತಕುಂ ತರಿ ಕಿಟ ತಕ ಜಂ ತರಿ ತಕ ಜಕ ತರಿ ತಕ ಜಂ.
ಇಲ್ಲಿ ಪ್ರತಿದಿನವೂ ಯಾವುದಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮದುವೆಗಳು ನೆರವೇರುತ್ತೆ.
ಸ್ವಾಮಿ ನೀವು ಹೆಂಗಿರಿ ಕಾಡ್ ಪಾಪ ತರ ಇವರೇ ಮೇಂಟೆನೆನ್ಸ್ ಸ್ವಾಮಿ ಅಂತ.
ಯಾರು ಕಾಣ್ತಾರಲ್ಲಿ?
ನೀವೇ
ನೀವೇ ಕಾಣ್ತಾ ಇರ. ಅಲ್ಲ, ಯಾರೋ ಹೇಳ್ದಂಗೆ ಆಯ್ತು, ಅದಕ್ಕೆ ಹೇಳ್ತಾ ಇದ್ದೆ.
ಸೊ ಇವಾಗ ಗುರುವಾಯೂರಪ್ಪ ಇಂದ ನಾವು ಆ, ಪಂಪಾ ನದಿಗೆ ಹೋಗ್ತಾ ಇದೀವಿ.
ಪಂಪಾ ನದಿಗೆ ಹೋಗೋಕ್ಕೂ ಮುಂಚೆ ಎಲ್ಲ ಕನ್ನಿ ಸ್ವಾಮಿಗಳು ಮೊದಲು ಇಲ್ಲಿ ಹೋಗಿ ಬಣ್ಣ ಹಚ್ಚಿ ನೃತ್ಯವನ್ನ ಮಾಡಬೇಕಾಗತ್ತೆ. ಆ ಜಾಗವನ್ನ ತೋರಿಸ್ತೀನಿ ಬನ್ನಿ. ಈಗ ನಾವು ಇರುಮಲೆಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಸ್ವಾಮಿಗಳು ಬಣ್ಣವನ್ನ ಹಚ್ಚಿ ನೃತ್ಯವನ್ನ ಮಾಡಲಾಗುತ್ತೆ. ನೃತ್ಯವನ್ನ ಮಾಡ್ತಾ ಈ ದೇವಾಲಯಕ್ಕೆ ಬಂದು ಕಾಯನ್ನ ಒಡಿಬೇಕು ಎಂಬ ಸಂಪ್ರದಾಯ ಇದೆ.
ನಾವು ಇಲ್ಲಿ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಹನ್ನೊಂದುವರೆ ಆಗಿದೆ. ದರ್ಶನ ಮತ್ತೆ ಮೂರುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೂ ಇಲ್ಲಿ ನಾವು ಪ್ರೈವೇಟ್ ವೆಹಿಕಲ್, ನಾವು ಬಂದಿರುವಂಥ ಪ್ರೈವೇಟ್ ವೆಹಿಕಲ್ನ ಇಲ್ಲೇ ಸ್ಟಾಪ್ ಮಾಡಿ ಇಲ್ಲಿಂದ ಗೌರ್ಮೆಂಟ್ ವೆಹಿಕಲಲ್ಲಿ ಹೋಗ್ಬೇಕಾಗತ್ತೆ. ಈಗ ಸದ್ಯಕ್ಕೆ ಊಟ ಟೈಮ್ ಆಗಿದೆ, ಅಡುಗೆಯನ್ನು ಮಾಡ್ತಾ ಇದ್ದಾರೆ, ಊಟ ಮಾಡಬೇಕು.
ಇವರು ಟೊಮೊಟೊ ಎಕ್ಸ್ಪರ್ಟ್, ಇವರು ಬಜ್ಜಿ ಎಕ್ಸ್ಪರ್ಟ್. ಬಜ್ಜಿ ಬೇಯಿಸಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಕ್ಸ್ಪರ್ಟ್ ತರ ಕಾಣಿಸ್ತಾ ಇದಾರೆ. ರುಚಿಯಾದ ಶುಚಿಯಾದ ಟೊಮೊಟೊ ಬಾತ್ ರೆಡಿ ಆಗ್ತಾ ಇದೆ.
ಊಟ ಮುಗಿದ ನಂತರ ಅಲ್ಲಿನ ಗೌರ್ಮೆಂಟ್ ವೆಹಿಕಲಲ್ಲಿ ನಾವು ಪಂಪಾ ನದಿಗೆ ಬಂದ್ವಿ. ಇದೇ ಪಂಪಾ ನದಿ. ಇಲ್ಲಿ ಸ್ನಾನವನ್ನ ಮಾಡಿ ಹಿರುಮುಡಿಯನ್ನ ಹೊತ್ತು ಅಯ್ಯಪ್ಪನನ್ನು ನೋಡಲು ಹೊರಡ್ತಾ ಇದೀವಿ.
ಪಂಬಾ ನದಿಯಲ್ಲಿ ಸ್ನಾನ ಮುಗಿದು ಇವಾಗ ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ನೋಡೋಣ. ಈ ಇಷ್ಟವರು ಚೆನ್ನಾಗಿ ಅನಿಸ್ತಿದೆ, ಮುಂದೆ ನೋಡೋಣ.
ನನಗಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ. ನಾನು ಅನ್ಎಕ್ಸ್ಪೆಕ್ಟೆಡು ಅನ್ಕೊಂಡೇ ಇರಲಿಲ್ಲ ನಾನು ಶಬರಿಮಲೆಗೆ ಬರ್ತೀನಿ ಅಂತ, ಅನ್ಕೊಂಡೇ ಇರಲಿಲ್ಲ ನಾನು ಬೆಟ್ಟ ಹತ್ತೀನಿ ಅಂತ. ನಮ್ಮ ದಾಬಸ್ಪೇಟೆ ಹತ್ರ ಇರೋ ಶಿವಗಂಗಾ ಬೆಟ್ಟಗೆ ನನ್ನ ಬಾಡಿ ಫ್ಲೆಕ್ಸಿಬಲ್ ಇಲ್ಲ ಅಂತ ಹೇಳ್ತಾ ಇದ್ದೆ. ಈಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದೀನಿ. ಅಯ್ಯಪ್ಪ ಸ್ವಾಮಿ ಬೆಟ್ಟವನ್ನು ಹತ್ತುತ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಅದಕ್ಕೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಸ್ವಾಮಿ. ಹಾಂ, ನಮಸ್ಕಾರ ಮಾಡಿ. ಅದರಲ್ಲೇನು ಟಾಟಾ ಮಾಡ್ಬಿಟ್ರಾ? ಕಾಲು ಭಾಗ ಹತ್ತಿದ್ದೀವಿ, ಆಗ್ಲೇ ಕಿತ್ಕೊಂಡ್ಬಿಡ್ತು.
ಇರುಮಲೆಯಲ್ಲಿ ನಾವು ಬಣ್ಣ ಹಚ್ಕೊಂಡಾಗ ಒಂದು ಕಡ್ಡಿ ತರ ಕೊಡ್ತಾರೆ, ಅದನ್ನು ನಾವು ಇಲ್ಲಿ ಸಿಕ್ಸಿ ಕಾಯನ್ನು ಹೊಡಿಬೇಕಾಗತ್ತೆ.
ರೆಸ್ಟ್ ಮಾಡೋಕ್ಕೆ ಅಂತ ಅಲ್ಲಲ್ಲಿ ಶೆಡ್ಸ್ಗಳಿದೆ. ಶೆಡ್ಡಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ಬೋದು, ಇಲ್ಲಾಂದರೆ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರ್ಬೋದು. ಸ್ವಾಮಿ ಏನಾಗಲಿ ಈ ಥರ ಕನ್ನಡ ಸಾಂಗು kerala ದಲ್ಲಿ ಓಡ್ತಾ ಇದ್ರೆ ಎಷ್ಟು ಖುಷಿ ಆಯ್ತದಲ್ವಾ?
ಹೌದು, ಅದು ಬೇರೆ ಸ್ಟೇಟೇ ಬಂತು.
ಹ್ಞೂ ಹೌದು, ಬೇರೆ ಸ್ಟೇಟಲ್ಲಿ ನೋಡಿ ಕನ್ನಡ ಸುಪ್ರಭಾತ ಓಡ್ತಾ ಇರೋದು.
ಕನ್ನಡ ಸಾಂಗ್ ಕೇಳೋದು.
ಏನೂ ಇಲ್ದಲೆ ಸೌಂಡ್ ಇಲ್ಲದೆ ಹೋಗ್ತಾ ಇದ್ರೆ ಸಿಕ್ಕಾಪಟ್ಟೆ ಟಯರ್ಡಾಗಿ ಕೂತ್ಕೊಬೇಕು ಅನ್ಸುತ್ತೆ. ಸದ್ಯಕ್ಕೆ ಹೋಗ್ತಾ ಇದೀವಿ. ನಮ್ಮ ಡೈರೆಕ್ಟರ್ ಸಾಹೇಬರು ನಾವು ಹೋಗ್ತಾ ಇದೀವಿ. ನೋಡಿ ಇಲ್ಲಿ ನೀರು, ಕೈ ತೊಳೆಯೋಕ್ಕೂ ಫೆಸಿಲಿಟಿ ಇದೆ. ಹೋಗ್ತಾ ದಾರಿಲಿ ಹೋಟೆಲ್ಗಳು ಸಿಗುತ್ತೆ, ಕಾಫಿ ಟೀ ಎಲ್ಲ ಸಿಗುತ್ತೆ. ನಾವು ಬರೀ ಗ್ಲೂಕೋಸ್ ಮಾತ್ರ ತಗೊಂಡು ಹೋಗ್ತಾ ಇದೀವಿ. ಈ ಥರ ಕ್ಯೂ ಇರೋ ಲೈನಿಗೆ ಬಂದಿದ್ದೀವಿ.
ಎರಡೂವರೆಗೆ ಕರೆಕ್ಟಾಗಿ ಹೊರಟ್ವಿ, ಕರೆಕ್ಟಾಗಿ ನಾಲ್ಕೂವರೆಗೆ ಬಂದಿದ್ದೀವಿ. ಅಂದರೆ ಟೂ ಅವರ್ಸಲ್ಲಿ ಬಂದಿದ್ದೀವಿ. ನಮ್ಮ ನಟರಾಜ್ ಡೈರೆಕ್ಟರ್ ಸ್ವಾಮಿಗಳು ಮತ್ತು ನಾನು ಇಬ್ಬರೇ, ಇನ್ನು ಉಳಿದವರೆಲ್ಲ ಎಲ್ಲೆಲ್ಲಿ ಹೋದ್ರೋ ಗೊತ್ತಿಲ್ಲ. ಏನಪ್ಪ ಕತೆ, ಹೋಗ್ತೀವೋ ರೀಚ್ ಆಗ್ತೀವೋ ಇಲ್ವೋ ಅನ್ನೋ ಥರ ಆಗೋಗಿತ್ತು. ಆ ಥರ ಅಪ್ಪಿತ್ತು, ಅಲ್ಲಲ್ಲಿ ಕಲ್ಲು ಮಣ್ಣು. ಅಪ್ಪ ಸಾಕಾಯ್ತು. ಕೊನೆಗೂ ನಾವು ಅಯ್ಯಪ್ಪನ ದರ್ಶನ ಮಾಡೋಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ.
ಸ್ವಾಮಿಯೇ ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ayyappa. ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ayyappa. ಕಿರುನಗೆ ಹಾಸ ಸುಂದರ ರೂಪ ಶರಣು ಶರಣು ayyappa. ಕಿರುನಗೆ ಹಾಸ ಸುಂದರ ರೂಪ ಶರಣು ಶರಣು ayyappa. ಆರು ವಾರವು ವ್ರತವಿರುತ್ತ ಸುಂದರ ನಿನ್ನೆ ಕಾಣ ಬಂದೋ ayyappa.
ದರ್ಶನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಇವಾಗ ಗುರುಸ್ವಾಮಿಗಳು ನಾವು ತಂದಂಥ ಹಿರಿಮುಡಿಯ ಕಾಯನ್ನು ಒಡೆದು ತುಪ್ಪವನ್ನು ತೆಗೆದು ಅಭಿಷೇಕಕ್ಕೆ ಕೊಡ್ತಾ ಇದ್ದಾರೆ. ನಾವು hirimudi ಕಾಯಿಗೆ ತುಪ್ಪವನ್ನು ತುಂಬಿರ್ತೀವಿ. ಆ ಗುರುಸ್ವಾಮಿಗಳು ಇವಾಗ ಅದನ್ನು ಓಪನ್ ಮಾಡ್ತಾರೆ. ಅದರಲ್ಲಿ ನಾವು ಹಾಕಿರುವಂತಹ ತುಪ್ಪ ಗಟ್ಟಿಯಾಗಿದ್ದರೆ ನಾವು ಮಾಡಿದಂತಹ ವ್ರತ ನಿಷ್ಠೆಯಿಂದ ಮಾಡಿದ್ದೀವಿ ಹಾಗೂ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅನ್ನುವ ವಾಡಿಕೆ ಇದೆ. ಬೆಟ್ಟವನ್ನು ಹತ್ತೋದ್ಕಿನ್ನ ಇಳಿಯೋದು ತುಂಬ ಅಂದರೆ ತುಂಬ ಕಠಿಣವಾಗಿತ್ತು. ಅಯ್ಯಪ್ಪನ ನೆನೆದು ಹೇಗೋ ಕೆಳಗೆ ಬಂದ್ವಿ.
ಸ್ವಾಮಿ ಶರಣದಿಂದ ನಾವು ಚೆನ್ನಾಗಿದ್ದೀವಿ, ಅನುಕೂಲ ಆಗಿದ್ದೀವಿ.
ಈಗ ಈಗ ನೀವು ಹೋಗಿದ್ರಲ್ಲ, ಅಂದರೆ ನಿಮಗೆ ಡೈರೆಕ್ಟ್ ಏನಾದರೂ ದರ್ಶನ ಸಿಗುತ್ತಾ?
ಹಾಂ, ಡೈರೆಕ್ಟಾಗಿ ಕೊಡ್ತಾರೆ ಸ್ವಾಮಿ.
ಡೈರೆಕ್ಟರ್ ದರ್ಶನ ಇರುತ್ತೆ.
ಹ್ಞೂ, ಕೊಡ್ತಾರೆ ಸ್ವಾಮಿ. ಸ್ವಾಮಿ ಶರಣ ಪರಮಾತ್ಮ ದರ್ಶನ ಮಾಡೋಕ್ಕೆ ಬೇಗ ಕೊಡ್ತಾರೆ.
ಹಾಂ ಹಾಂ ಹಾಂ,
ಯಾವ ಅಡ್ಡಿ ಏನು ಇದು ಮಾಡಲ್ಲ,
ಏನು ಮಾಡಲ್ಲ. ಅಂದರೆ ಬೇರೆ ಕ್ಯೂನಲ್ಲಿ ನಿಮ್ಮನ್ನೇ ಡೈರೆಕ್ಟಾಗಿ ಅಲ್ಲಿ ಕಳಿಸ್ತಾರೆ, ಡೈರೆಕ್ಟಾಗಿ ಕೊಡ್ತಾರೆ.
ಡೈರೆಕ್ಟಾಗಿ ಕೊಡ್ತಾರೆ ಸ್ವಾಮಿ.
ಹಾಂ
ಡೈರೆಕ್ಟಾಗಿ ಕೊಡ್ತೀವಿ, ಸ್ವಾಮಿ ದರ್ಶನ ಮಾಡ್ಕೊತೀವಿ, ayyappa ಬರ್ತೀವಿ ಸ್ವಾಮಿ.
ಹಾಂ ಹಾಂ ಹಾಂ. ಅಯ್ಯಪ್ಪನ ಮನಸ್ಸಲ್ಲೇ ನೀವು ಅಲ್ಲೋಗಿ ನೋಡಿದಾಗ ಒಂದು ಫೀಲಿಂಗೇ ಬೇರೆ ಇರುತ್ತಲ್ವ, ಅದು ಹೇಗೆ ಅನ್ಸುತ್ತೆ ನೀವು ಅಯ್ಯಪ್ಪನ ನೋಡಿದಾಗ?
ನಮಗೆ ಮನಸ್ಸು ನೆಮ್ಮದಿ, ಸಂತೋಷ, ಖುಷಿ, ಒಂಥರ ಏನೋ ಒಂಥರ ಏನೋ ನಮಗೆ ಸಿಕ್ತಂಗೆ ಸಂತೋಷ.
ಹಾಂ ಹಾಂ ಹಾಂ. ಏನ ಏನಾದರೂ ಹಾಂ.
ಅಂದರೆ ನಮಗೆ ನೋಡೋಕ್ಕೆ ಕಣ್ಣಿಲ್ಲ ಅಷ್ಟೇ, ನಮ್ಮ ಮನಸ್ಸಲ್ಲಿ ನಮ್ಮ ಭಗವಂತನ ನೋಡ್ಕೊತೀವಿ ಅಷ್ಟೇ.
ಇವರು ನಮ್ಮ ಗುರುಸ್ವಾಮಿಗಳು. ಗುರುಸ್ವಾಮಿಗಳ ನಮಸ್ಕಾರ.
ನಮಸ್ಕಾರ.
ಗುರುಸ್ವಾಮಿಗಳ, ನಾನು ಫಸ್ಟ್ ಆಫ್ ಆಲ್ ಶಬರಿಮಲೆಗೆ ಅಂತ ಯಾರಾದರೂ ಕರೆದ್ರಾಗ ನನಗೆ ಭಯ ಆಗೋದು. ನಾನು ಇವಾಗ ಬಂದರೆ ಅಲ್ಲಿ ಕಠಿಣವಾಗಿರಬೇಕು, ಅಂದರೆ ವ್ರತನ ಆಚರಿಸ್ಬೇಕಾದ್ರೆ ನಾವು ಪರಿಶುದ್ಧವಾಗಿರಬೇಕು, ಬೆಳಗ್ಗೆನೇ ಎದ್ದೇಳೋದಾಗಲಿ, ತಣ್ಣೀರು ಸ್ನಾನ ಮಾಡೋದಾಗಲಿ, ಈ ಥರ ಎಲ್ಲ ಒಂದು ಡಿಫಿಕಲ್ಟ್ ಅನಿಸುತ್ತೆ. ಅದರಲ್ಲೂ ಸಿಟಿನಲ್ಲಿರುವಂಥ ಬೆಳೆಯುವಂಥ ಕೆಲ್ಸಕ್ಕೆ ಹೋಗುವಂಥ ಜನಗಳಿಗೆ, ಅದರಲ್ಲಿ ಸ್ಪೆಷಲಿ ನನಗೂ ಕೂಡ ಹಂಗೆ ಅನ್ನಿಸ್ತು. ಬಟ್ ನಾನು ಅಯ್ಯಪ್ಪನ ದರ್ಶನ ಮಾಡೋಕ್ಕೆ ಅಂತ ಬಂದಮೇಲೆ ಇಲ್ಲಿ ವ್ರತ ನೀವು ಹೇಳ್ಕೊಟ್ಟಂಗೆ ನಿಮ್ಮ ಮ ಇನ್ಸ್ಟ್ರಕ್ಷನ್ ಪ್ರಕಾರನೇ ನಾವಿದ್ದು ನಾವು ದೇವ್ರನ್ನ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಈಗ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಗಿದೆ ನನಗೆ, ತುಂಬ ಖುಷಿಯಾಗಿದೆ. ಸೊ ಇದೇ ಥರನೇ ಇವಾಗ ತುಂಬ ಜನಕ್ಕೆ ಬರೋರಂಥವ್ರಿಗೆ ಒಂದು ಕ್ವಶನ್ ಇರುತ್ತೆ, ಈಗ ಬ ಮಾಡ್ಬೋದಾ ನಾನು ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕೋಬೋದಾ ಅನ್ನೋದೆಲ್ಲ ಕ್ವಶನ್ ಇರುತ್ತೆ. ಅಯ್ಯಪ್ಪ ಸ್ವಾಮಿಗೆ ಯಾರು ಬೇಕಾದರೂ ಮಾಲೆ ಹಾಕೋಬೋದಲ್ವಾ ಸ್ವಾಮಿಗಳ? ಇವಾಗ ಚಿಕ್ಕವರಾಗಿರಲಿ, ಈಗ ಮಣಿಕಂಠ ಸ್ವಾಮಿಗಳು, ಕನ್ನಿ ಸ್ವಾಮಿಗಳು ಆ ಥರ ಹೇಳ್ತೀರಾ.
ಹ್ಞೂ
ಸೊ ಆಗೋಂಥವ್ರಿಗೆ ಏನಕ್ಕೆ ನಾವು ಶಬರಿಮಲೆಗೆ ಹೋಗಬೇಕು, ಏನು ಏನು ಸಿದ್ಧಿ ಸಿಗುತ್ತೆ ನಮಗೆ ಅಂತ ನಾವು ಹೋಗ್ಬೇಕಾಗತ್ತೆ ಅಂತ ನೀವು ಹೇಳ್ತೀರಾ?
ಹೌದಾ? ಇದು ಶಬರಿಮಲೆ ಸ್ವಾಮಿಯಪ್ಪ ಅಂದರೆ ಮಾಲೆ ಹಾಕ್ಕಂದೇ ಹೋಗ್ಬೇಕು. ನೀತಿ ನಿಯಮ ಅಂತ ಇರುತ್ತೆ, ವ್ರತ ಮಾಡಬೇಕು. ನಾವು ಕಲ್ತಿರೋ ದುಶ್ಚಟಗಳನ್ನು ಬಿಡೋಕ್ಕೊಂದು ಅವಕಾಶ ಇರುತ್ತೆ. ಈಗ ಒಳ್ಳೇದು ಕೆಟ್ಟದ್ದು ಎಲ್ಲ ಇರುತ್ತೆ, ಅದರಲ್ಲಿ ಒಳ್ಳೆಯದಾಗಿ ಬರ್ಬೋದು. ನಾವು ಬಯಸಿದ್ದು ಸಿಗುತ್ತೆ. ವ್ರತ ಕರೆಕ್ಟಾಗಿ ಮಾಡಿದವ್ರಿಗೆ ನಾವು ಏನು ಬಯಕೆ ಇಟ್ಟು ಹೋಗಿರ್ತೀವಿ ಅದು ನೂರಕ್ಕೆ ನೂರು ಸಿಗುತ್ತೆ. ವ್ರತದಲ್ಲಿ ತೊಂದರೆ ಆಗಬಾರ್ದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಮನೇಲಿ ತಂದೆ ತಾಯಿಗಳೇ ದೇವರು, ಅದು ಬಿಟ್ಟರೆ ಅಯ್ಯಪ್ಪನೇ.
ಹ್ಮ್
ನಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಈಡೇರಿಸ್ಕೋಬೇಕು ಅಂದರೆ ವ್ರತ ಚೆನ್ನಾಗಿರುತ್ತೆ. ವ್ರತ ಮಾಡ್ಕೊಂಡು ಹೋದವ್ರಿಗೆ ಸಿದ್ಧಿ ಆಗ್ತಾನೆ ayyappa.
ಹ್ಮ್ ಯಾವ ರೀತಿ ವ್ರತ ಮಾಡ್ಬೇಕಾಗತ್ತೆ
ಫಸ್ಟ್ ಆಫ್ ಆಲ್ ಒಬ್ಬರು ಗುರುಗಳಿರಬೇಕು, ಸನ್ನಿಧಿ ಕ ಗುರುಸ್ವಾಮಿಗಳು ಬೇಕು, ಸನ್ನಿಧಿ ಕಟ್ಟಬೇಕು.
ಗುರುಸ್ವಾಮಿಗಳು? ಹ್ಮ್ ಹ್ಮ್ ಹ್ಮ್
ಮನೆಯಿಂದ ಹಿರಿಯರಿಗೆ ತಂದೆ ತಾಯಿಗೆ ಪಾದ ನಮಸ್ತೆ ಮಾಡ್ಕೊಂಡು ಅವರ ಆಶೀರ್ವಾದ ತಗೊಂಡು, ನನ್ಗೆ ಒಳ್ಳೇದಾಗಲಿ ವ್ರತ ಮಾಡ್ತಾಯಿದ್ದೀನಿ ayyappa, ನನಗೆ ಕರುಣೆ ತೋರ್ಸಂಗೆ ಆಶೀರ್ವಾದ ಮಾಡಿ ಅಂತ ಬಂದು, ಸಂಘಗಳು ಎಲ್ಲರೂ ಸೇರಿ ಬೆಳಗಿನ ಜಾವ ಮಾಲೆ ಹಾಕ್ಸ್ಕೊಂಡು ಗುರುಗಳಿಂದ ಅವ್ರ ಕೈಯಿಂದ ಆಶೀರ್ವಾದ ತಗೊಂಡು ಪ್ರತಿದಿನ ಅಯ್ಯಪ್ಪಗೆ ಪೂಜೆ ಮಾಡಬೇಕು. ಬೆಳಿಗ್ಗೆ ಸಂಜೆ ಮನೆಗೂ ಹೋಗ್ಬಾರ್ದು. ವಸ್ತ್ರ ಕಪ್ಪು ವಸ್ತ್ರ ಮೊದಲನೇರಿಗೆ, ಎರಡನೇರಿಗೆ ನೀಲಿ ವಸ್ತ್ರ, ಮೂರನೇರಿಗೆ ಕೆಂಪು ವಸ್ತ್ರ ಅಂತ ಇರುತ್ತೆ. ಅಯ್ಯಪ್ಪನ ನಿಯಮದಂತೆ ನಡ್ಕೋಬೇಕು. ಒಂದು ಊಟ ಎಲ್ಲ ಮಾಡ್ಬೇಕಾದ್ರೆ ನಿಯಮದ ಪ್ರಕಾರನೇ ಊಟ ಮಾಡಬೇಕು. ಬೆಳಿಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ಸಂಜೆ ಏನೂ ಮಾಡೋಂಗಿಲ್ಲ, ಫಲಾಹಾರ ಫಲಾಹಾರ ಅಷ್ಟೇ.
ಫಲಹಾರ.
ಅಯ್ಯಪ್ಪನ ಜ್ಞಾನದಲ್ಲಿ ಆರು ದಿವಸ, ಒಂಬತ್ತು ದಿವಸ, ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸ, ನಲವತ್ತೊಂದು ದಿವಸ ಮಾಡಿದರೆ ನಾವೇನು ಬಯಸಿರ್ತೀವಿ ಅದೆಲ್ಲ ಸಿಗುತ್ತೆ, ನೂರಕ್ಕೆ ನೂರು ಸತ್ಯ.
ಹ್ಮ್ ಸಿದ್ಧಿ. ಈಗ ಹದಿನೆಂಟು ಮೆಟ್ಲುಗಳಿದೆ.
ಹ್ಞೂ
ಆ ನಾನು ಕೆಲವೊಂದೊಂದ್ ಕಡೆ ನೋಡಿದ್ದೀನಿ, ಹದಿನೆಂಟು ಮೆಟ್ಲು ಹದಿನೆಂಟು ವರ್ಷ ಹೋದ್ರೆ ಒಂದೊಂದು ಮೆಟ್ಲು ಕೂಡ ಒಂದೊಂದು ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವೀಗ ಒಂದು ವರ್ಷ ಹೋಗಿ ಬಿಡ್ಬೋದಾ, ಅಥವಾ ಒಂದು ವರ್ಷ ಹೋದ್ಮೇಲೆ ಕಂಟಿನ್ಯೂಸ್ ಆಗಿ ಹದಿನೆಂಟು ವರ್ಷ ಹೋಗ್ಲೇಬೇಕಾ, ಅಥವಾ ಯಾವ ತರ?
ಅದು ಅವ ಅವರವರ ಮನೆಯ ಸಮಸ್ಯೆ ಬಗ್ಗೆ. ಈಗ ಒಬ್ರಿಗೆ ಹಣಕಾಸಿನ ತೊಂದರೆ ಇರುತ್ತೆ, ಒಬ್ರಿಗೆ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದು ಸರಿ ಹೋದವ್ರಿಗೆ ಏನು ಸಿಗಬೇಕು ಅದು ಸಿಗುತ್ತೆ, ಎರಡು ಸರಿ ಹೋದವ್ರಿಗೆ ಏನಾಗ್ಬೇಕು ಅದಾಗುತ್ತೆ, ಮೂರು ಸರಿಯವ್ರಿಗೆ ಏನು ಸಿದ್ಧಿ ಆಗ್ಬೇಕು ಅದಾಗುತ್ತೆ.
ಹ್ಮ್ ಹ್ಮ್
ಹದಿನೆಂಟು ಸರಿನೂ ಹೋದವ್ರಿಗೆ ಮುಕ್ತಿ ಸಿಗುತ್ತೆ ಲಾಸ್ಟಿಗೆ. ಅದು ಕ್ರಮವಾಗಿ ಹೋದರೆ, ವ್ರತ ಮಾಡ್ಕೊಂಡು ಹೋದರೆ.
ಹ್ಮ್
ಸುಮ್ಮನೆ ಹೋದೆ ಬಂದೆ ಅಂದರೆ ಏನೂ ಸಿಗಲ್ಲ. ವ್ರತ ಮಾಡ್ಕೋಬೇಕು.
ಸಿಗಲ್ಲ.
ಅದಕ್ಕೆ ಅಯ್ಯಪ್ಪನ ನಿಯಮಗಳಿಗೆ ತಕ್ಕಂತೆ ಹೋದವರಿಗೆ.
ಹ್ಮ್ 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 ಹಾ
ಈಗ ಹೋಗೋ ಮೂಮೆಂಟಲ್ಲಿ, hirimudi ಕಟ್ಟೋ ಮೂಮೆಂಟಲ್ಲಿ ಮಾಲೆ ಹಾಕಿಸ್ಕೊಂಡವ್ರಿಗೆ ಯಾವುದೇ ಸಿದ್ಧಿ ಸಿಗಲ್ಲ.
ಸಿಗಲ್ಲ.
ವ್ರತ ಮಾಡಿ ಸ ಅಯ್ಯಪ್ಪನ ನಿಯಮದಂತೆ ಪಾಲನೆ ಮಾಡ್ಕೊಂಡು ಹೋಗಿ ಬಂದವರಿಗೆ ನೂರಕ್ಕೆ ನೂರು ಸತ್ಯವಾಗ್ಲೂ ಸಿಗುತ್ತೆ, ಅಯ್ಯಪ್ಪ ಒಲಿತಾನೆ.
ಇವ್ರು ನಾನು ಹೇಳಿದ್ನಲ್ಲ ನಾಲ್ಕು ಜನ ಫ್ರೆಂಡ್ಸ್ ಒಟ್ಟಿಗೆ ಹೋಗಿದ್ವಿ ಅಂತ, ಅದರಲ್ಲಿ ಇವರು ಒಬ್ಬರು ಕೂಡ ನಮ್ಮ ಡೈರೆಕ್ಟ್ರು. ಸೊ ಫಸ್ಟ್ ಟೈಮ್ ಹೋಗಿದ್ದು ಹೇಗೆ ಅನ್ನಿಸ್ತು ನಿಮಗೆ?
ಏನಿದು ಅಭಿಮಾನಿಗಳು ಇಷ್ಟೊಂದು ಜನ ಆಗ್ಬಿಟ್ಟಿದ್ದೀರಾ? ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಬಂದಿದ್ದು ನಾನು ಆ ದೇವಸ್ಥಾನಕ್ಕೆ.
ಮಾತಾಡಿ ಮಾತಾಡಿ. ಹಾಂ
ತುಂಬ ಕಷ್ಟ ಇದೆ ಅಂದ್ಕೊಂಡಿದ್ದೆ, ಬಟ್ ಆ ಭಕ್ತಿ ಮುಂದೆ ಎಷ್ಟೇ ಕಷ್ಟ ಇದ್ರೂ ಅದು ಕರ್ಪೂರ ಥರ ಕರ್ಗೋಗ್ತಾ ಇರುತ್ತೆ.
ಹಾಂ ಇಷ್ಟಪಟ್ಟು ಹೋದ್ರಿ. ಹಾಂ, ನಿಜವಾದ ಮಾತು.
ಸೊ ಅಲ್ಲಿ ಹೋದ್ಮೇಲೆ ತುಂಬ ಪಾಸಿಟಿವ್ ವೈಬ್ರೇಷನ್ ಇದೆ ತುಂಬಾ.
ಹಾಂ
ಆ್ಯಕ್ಚುಲಿ ನನಗೊಂದು ಕಾಲ್ ಬಂತು ಅಲ್ಲಿ ಹೋಗಿ ಬಂದಮೇಲೆ.
ಹಾಂ ಹಾಂ
ತುಂಬ ದಿನದಿಂದ ಆ ಒಂದು ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ, ಬಂತು ಆ್ಯಕ್ಚುಲಿ ಅದು ಕಾಲು.
ಹಾಂ ಕಂಗ್ರ್ಯಾಚುಲೇಷನ್ಸ್.
ಆಲ್ರೆಡಿ ಮೀಟ್ ಮಾಡೋದಕ್ಕೆ ಹೇಳಿದ್ದಾರೆ.
ಹಾಂ, ಸೂಪರ್.
ಒಂದು ಹೊಸ ಪ್ರಯತ್ನ, ಹೊಸ ಪ್ರಾಜೆಕ್ಟ್ ಮತ್ತೆ ಶೀಘ್ರದಲ್ಲಿ ಬರ್ತಾ ಇದೆ.
ಓಕೆ, ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಅದ್ಭುತ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ಅಂತ ಹೇಳ್ತಾ ಧನ್ಯವಾದಗಳು.
Thank you,
Thank you very much.
thank you, thank you.
So Sabarimale ದರ್ಶನ ಮುಗಿಸ್ಕೊಂಡು ನಾವು ಮಾಲೆನ ಅಲ್ಲಿ ಜುಟ್ನಳ್ಳಿನಲ್ಲಿ ಹಾಕಿ ಅಲ್ಲಿಂದ ಇಲ್ಲಿಗೆ ಬಂದು ಧರ್ಮಸ್ಥಳದಲ್ಲಿ ಮಾಲೆನ ಬಿಚ್ಚಿ ಧರ್ಮಸ್ಥಳದ ಮಂಜುನಾಥ ದೇವರ ದರ್ಶನವನ್ನು ಮುಗಿಸಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.